ನನ್ನ ಹೆಸರು ಅರುಣ್ ಅಂತ. ನಮ್ಮ ಒರಿಜಿನಲ್ ಪ್ಲೇಸ್ ನಿಯರ್ ಬಾಳೆಹೊನ್ನೂರು, ಮೆಣಸ್ಕುಡಿಗೆ ಅಂತ. ನಾವು ನಮ್ಮ ಅಜ್ಜ ಮುತ್ತಜ್ಜನ ಕಾಲದಿಂದನೂ ನಾವು ಅಗ್ರಿಕಲ್ಚರ್ ಮಾಡ್ಕೊಂಡು ಬರ್ತಾಯಿದ್ದು. ಅದು ಮ- ಅಜ್ಜನಿಂದ ನಮ್ಮ ಅಪ್ಪನಿಗೆ ಬಂತು, ಅಪ್ಪನಿಂದ ಈಗ ನಾವು ಅಗ್ರಿಕಲ್ಚರ್ ಮಾ ಅಗ್ರಿಕಲ್ಚರ್ ಮಾಡ್ತಿದ್ದೀವಿ. ಈಗ ನಾವು ಒಟ್ಟು ಸಿಕ್ಸ್ ಜನ ಮೆಂಬ ಬ್ರದರ್ಸ್, ಅವರೆಲ್ಲರೂ ಅಗ್ರಿಕಲ್ಚರ್ ಫಾರ್ಮಿಂಗಲ್ಲೇ ಇದ್ದಾರೆ. ಒಂದು ಟ್ವೆಂಟಿ ಇಯರ್ಸಿಂದ ನಾನು ಸಪ್ರೇಟಾಗಿ ಒಂದು ಬ್ಲಾಕ್ ಅಲ್ಲಿ ಅಗ್ರಿಕಲ್ಚರ್ ಮಾಡ್ತೀನಿ. ಅದರಲ್ಲಿ ಕಾಫಿ, ಅಡಿಕೆ, ಪೆಪ್ಪರ್ ಮೂರು ವೆರೈಟಿ ನಾವು ಗ್ರೋ ಮಾಡ್ತಿದ್ದೀವಿ. ಮತ್ತು ಇನ್ನು ಮೇಯ್ನ್ ಅಂದರೆ ನಮಗೀಗ ಈ ಏರಿಯಾದಲ್ಲಿ ಮೇಜರ್ ಪ್ರಾಬ್ಲಮ್ ಲೇಬರ್ ಪ್ರಾಬ್ಲಮ್. ಅದರಲ್ಲಿ ಈಗ ಮ- ನಮಗೆ ಕಾಫಿ, ಅರೇಕಾ ಮತ್ತು ಪೆಪ್ಪರಿಗೆ ಮೇಯ್ನ್ ಆದ ಮೇಯ್ನ್ ವಾಟರ್ ಸೋರ್ಸ್. ನವಂಬರಿಂದ ನಾವು ಅಪ್ ಟು ಮೇ ಮೇವರೆಗೂ ಆ, ಒಂದು ಪರ್ ಒಂದು ಫಿಫ್ಟೀನ್ ಡೇಸಿಗಾರು ಒಂದು ಸರಿ ವಾಟ್ರಿಂಗ್ ಮಾಡಬೇಕಾಗತ್ತೆ ಈ ಈ ಒಂದು ಕಾಫಿ ಆರ್ ಅರೇಕಾ ಆರ್ ಪೆಪ್ಪರಿಗೆ. ಆದ್ದರಿಂದ ಲೇಬರ್ ಪ್ರಾಬ್ಲಮಿಂದ ಕೆಲವೊಂದು ಜನಗಳಿಗೆ ಅದ್ರ ಸ್ಪ್ರಿಂಕ್ಲರ್ ಮಾಡೋಕ್ಕಾಗಲ್ಲ, ಅದಕ್ಕೆ ನೀರು ಕೊಡೋಕ್ಕೆ ಸಾಧ್ಯ ಇಲ್ಲ. ಅದಕ್ಕೆ ನಾವು ಅಪ್ಡೇಟ್ ಆಗಬೇಕಾಗುತ್ತೆ. ಮೊದಲೆಲ್ಲ ನಾವೇನು ಮಾಡ್ತಿದ್ವು ಅಂದರೆ ಒಂದು ಶಿಫ್ಟ್ ಒಂದು ನಾಲ್ಕು ಒಂದು ಶಿಫ್ಟ್ ಪೈಪ್ ಜೋಡಿಸ್ಬೇಕಾದ್ರೆ ಒಂದು minimum three to four labour ಬರೋಕ್ಕೆ ಬೇಕಿತ್ತು. ಈಗ ಅದಕ್ಕೆ ನನ್ನ ಪರ್ಮನೆಂಟ್ ಸ್ಪ್ರಿಂಕ್ಲರ್ ಮಾಡಿ ಎಲ್ಲ ವಾಲ್ ಸಿಸ್ಟಮ್ ಮಾಡಿದ್ರೆ ಇಡೀ ನಾವು ನಾವು ಟ್ವೆಂಟಿ ಫೈವ್ ಏಕರ್ಸ್ನ ಒಬ್ಬನೇ ಮೇಂಟೈನ್ ಮಾಡ್ಬೋದು. ಅದು ನಮಗೆ ಮೊದಲು ಈ ನಾವು ಪೈಪ್ ಜೋಡಿಸಿ ಜೆಟ್ಟೆಲ್ಲ ಇನ್ಸ್ಟಾಲ್ ಮಾಡಿ ಒಂದು ಟ್ವೆಂಟಿ ಫೈವ್ ಏಕರ್ಸ್ ಸ್ಪ್ರಿಂಕ್ಲರ್ ಮಾಡಲಿಕ್ಕೆ ಒಂದು ನಿಯರ್ಲಿ ಒಂದು ಫಿಫ್ಟೀನ್ ಟು ಟ್ವೆಂಟಿ ಡೇಸ್ ಬೇಕಿತ್ತು. ನವೇ ಡೇಸ್ ನಾವು ನೈನ್ ಟು ಟೆನ್ ಡೇಸಲ್ಲಿ ನಾವು ಇಡೀ ಒಂದು ಟ್ವೆಂಟಿ ಫೈವ್ ಫ್ಲ್ಯಾಟನ್ನ ಫುಲ್ ಕವರ್ ಮಾಡುವಂತ ನನ್ನ ಅನಿಸಿಕೆ. ಮತ್ತು ಇನ್ನು ಹೇಳ್ಬೇಕಂದ್ರೆ ಈಗ ನಾವು ಜೈನ್ ಯಾಕೆ ನಾವು ಪ್ರಿಫರ್ ಮಾಡುವಂತೆ ಮಾಡಿದ್ವು ಅಂದರೆ ಜೈನ್ ಫಿಟ್ಟಿಂಗ್ಸ್ ಎಲ್ಲ ನನ್ನ ನೋಡ್ದಂಗೆ ಗುಡ್ ಕ್ವಾಲಿಟಿ ಅಂತ ಕಾಣಿಸ್ತದೆ. ನಮ್ಮಲ್ಲಿ ಆ್ಯಕ್ಚುಲಿ ಬಾಳೆಹೊನ್ನೂರಲ್ಲಿ ಜಗದೀಶ್ ಅಂತ ಸಿದ್ದೇಶ್ವರ ಟ್ರೇಡರ್ಸ್ ಅವರು ಇಲ್ಲಿ ಜೈನ್ದು ಒಬ್ಬರು ಡೀಲರ್ ಆಗಿದ್ದರು. ಜ ಜಗದೀಶಿಗೆ ನಾನು ಹೇಳಿದೆ, ನೀವು ಅದು ಅದೇನೋ ಅದು ನಮಗೆಲ್ಲ Jain only Jain fittings, other than Jain ನಮ್ಗೆ ಯಾವುದು ಫಿಟ್ಟಿಂಗ್ಸ್ ಬೇಡ. ಮೊದಲು ನಾವೇನು ಮಾಡ್ತಿದ್ವಿ, ಸ್ಪ್ರಿಂಕ್ಲರಿಗೆಲ್ಲ ಅಲ್ಯೂಮಿನಿಯಂ ಪೈಪ್ಸನ್ನೆಲ್ಲ ಫಿಕ್ಸ್ ಹೊತ್ಕೊಂಡೋಗಿ ಪಾ ತೋಟದೊಳಗೆಲ್ಲ ಜೋಡಿಸೋದು, ಅದು ದೊಡ್ಡ ಹಿಂಸೆ ಆಗ್ತಿತ್ತು. ಅದಕ್ಕೆ ಒಂದು ಒಂದು ಶಿಫ್ಟ್ ಜೋಡ್ಸೋಕೆ ಒಂದು two through two to three members labour ಬೇಕಿತ್ತು. ಅದು ಒಂದ್ಸಲಿ ಪೈಪ್ ಜೋಡಿಸ್ಬೇಕಾದ್ರೆ ನಮ್ಗೆ ಇಲ್ಲಿ ಕರೆಂಟ್ ಹೋಗೋದು, ಆವಾಗ ಮಧ್ಯದಲ್ಲಿ ಪೈಪು ಕಿತ್ತೋಗೋದು, ದೊಡ್ಡ ಪ್ರಾಬ್ಲಮ್ ಆಗ್ತಾಯಿತ್ತು. ಈಗ ಹಂಗಲ್ಲ, ಅದು ನಮಗೆ ಒಂದು ದಿನಕ್ಕೆ ಮೂರು ಶಿಫ್ಟ್ ಮಾಡೋದು. ಮೂರು ಶಿಫ್ಟ್ ಅಂದರೆ ಫೈವ್ ಅವರ್ಸ್ ಒಂದು ಶಿಫ್ಟ್. ಮೂರು ಶಿಫ್ಟಿಗೆ ಒಂದು ಜನ ಸಾಕು ಒಂದು ದಿನಕ್ಕೆ. ಮೊದಲಂದರೆ ಮೂರು ಶಿಫ್ಟ್ ಮಾಡೋಕ್ಕೆ ನಾವು ನೈನ್ ಮೆಂಬರ್ಸ್ ಬೇಕು, ನೈನ್ ಲೇಬರ್. ಈಗ ನೈನ್ ಲೇಬರ್ ಮಾಡೋದು ಒಂದು ಲೇಬರಲ್ಲಿ ಒಂದು ದಿನಕ್ಕೆ ಮುಗೀತದೆ. ನನಗೆ ಒಂದು ಹೋಲು ಒಂದು ತೋಟ ಕವರ್ ಮಾಡ್ಬೇಕಾದ್ರೆ ಒಂದು ಫಿಫ್ಟೀನ್ ಟು ಏಯ್ಟೀನ್ ಡೇಸ್ ಬೇಕಿತ್ತು. ಅದಲ್ಲಂದರೆ forty five to fifty labours invest ಆಗ್ತಿತ್ತು. ಈಗಾದರೆ ನನಗೆ ಈ ಕ ಸಿಸ್ಟಮಲ್ಲಿ ಸ್ಪ್ರಿಂಕ್ಲರ್ ಮಾಡಲಿಕ್ಕೆ ಟೆನ್ ಲೇಬರ್ಸ್ ಸಾಕಾಗುತ್ತೆ. ಅದರಲ್ಲಿ ನಮಗೆ ಲೇಬರು ಸೇವ್ ಆಗುತ್ತೆ, ಟೈಮು ಸೇವ್ ಆಗುತ್ತೆ, ಈವನ್ ವಾಟರ್ ಕನ್ಸಂಪ್ಷನ್ನು ಸೇವ್ ಆಗುತ್ತೆ.
ಈಗ ಲೋಕಲ್ ಫಿಟ್ಟಿಂಗ್ಸಲ್ಲಿ ಏನಾಗುತ್ತೆ, ಎಲ್ಲ nearly six K G four K G ಬರುತ್ತೆ. ಅದರಲ್ಲಿ ಆ್ಯಕ್ಚುಲಿ ಮೇಯ್ನ್ ಪ್ರಾಬ್ಲಮ್ ಲೋಕಲ್ ಫಿಟ್ಟಿಂಗಲ್ಲಿ ಆ T T is the main problem. ಅದು ಏನಾಗುತ್ತೆ ಅಂದರೆ ಹೆವಿ ಪ್ರೆಷರ್ ಬಂದಾಗ ಟೀ ಓಪನ್ ಆಗಿಬಿಡುತ್ತೆ. ನಾವು actually five zero three five jet ಹಾಕಿದ್ವಿ, ಫಿಫ್ಟಿ ಫೀಟಿಗೆ ಒಂದು ಜೆಟ್ ಹಾಕಿದ್ವಿ. ಇದು ಕವರೇಜ್ ಅಷ್ಟೇ, ಒಂದು per hour thousand five hundred litres discharge ಆಗುತ್ತೆ. ನಾನು ಈಗ ಮೊದಲು ಇಪ್ಪತ್ತೈದು ಎಕರೆ ನಾನು ಸ್ಪ್ರಿಂಕ್ಲರ್ ಮಾಡಬೇಕಾದ್ರೆ nearly fifteen to eighteen days ಬೇಕಾಗ್ತಿತ್ತು. ಈಗ ನಾನು ಈ ಜೈನ್ ಸಿಸ್ಟಮ್ಮು, ಈ ವಾಲ್ವ್ ಸಿಸ್ಟಮ್ ಎಲ್ಲ ಯೂಸ್ ಮಾಡಿದ್ಮೇಲೆ ಆ್ಯಕ್ಚುಲಿ ನೈನ್ ಟು ಟೆನ್ ಡೇಸಿಗೆ ನಾನು full twenty five acres cover ಮಾಡ್ತೀನಿ. ಆವಾಗ ಅಂದರೆ ನಮಗೆ ಈಗ coffee ಪ್ಲ್ಯಾಂಟಿಗೆ ಅದು ಎವ್ರಿ ಒಂದು ಸರಿ ಬ್ಲಾಸಮ್ ಆದರೆ ಸೆವೆನ್ ಟು ಫಿಫ್ಟೀನ್ ಡೇಸಿಗೆ ಒಂದು ಸರಿ ಒಂದು ರೌಂಡ್ ನಾವು ನೆಕ್ಸ್ಟ್ ಬ್ಯಾಕಿಂಗ್ ಕೊಡಬೇಕಾಗುತ್ತೆ. ಇಲ್ಲಾಂದರೆ ಅದು ಬ್ಲಾಸಮ್ ಆಗಿದ್ದೆಲ್ಲ ಬಿಸಿಲಿಗೆ ಇದಾಗ್ಬಿಡುತ್ತೆ. ಆದ್ದರಿಂದ ನಾನು ಈ ಸಿಸ್ಟಮ್ ಯೂಸ್ ಮಾಡಿದ್ಮೇಲೆ ಈ ಸರಿ ನನಗೆ ಗುಡ್ ಕ್ರಾಪ್ ಅನ್ ಆ್ಯಕ್ಚುಲಿ ಒಂದು ಎಕರೆಗೆ ಒಂದು ಏಯ್ಟ್ ಟು ಟೆನ್ ಬ್ಯಾಗ್ಸ್ ಜಾಸ್ತಿ ಜಾಸ್ತಿ ಆಗ್ಬೋದು ಅಂತ ನನ್ನ ಅನಿಸಿಕೆ. ಯಾಕಂದ್ರೆ coffee ಸೆಟ್ಟಿಂಗ್ ನೋಡಿದ್ಮೇಲೆ ಆ್ಯಕ್ಚುಲಿ ನಾವು ಇಯರ್ಲಿ ಇಯರ್ಲಿ ಬೈ ಅಪ್ಡೇಟ್ ಆಗಬೇಕು. ಯಾಕಂದರೆ ನಾವು ಮೊದಲು ತರ್ಟಿ ಟು ಫಾರ್ಟಿ ಇಯರ್ಸ್ ಬ್ಯಾಕೆಲ್ಲ ಎಲ್ಲ ರೈನ್ಗಾಗಿ ಕಾಯ್ತಾಯಿದ್ರು. ಈಗ ಆಮೇಲೆ ನಾನು ಸ್ಪ್ರಿಂಕ್ಲರ್ ಸಿಸ್ಟಮ್ ಬಂತು. ಆವಾಗ ಆಮೇಲೆ ಸ್ಪ್ರಿಂಕ್ಲರ್ ಸಿಸ್ಟಮ್ ಅಂದರೆ ಪೈಪು, ಅಲ್ಯೂಮಿನಿಯಂ ಪೈಪ್ ತಗೊಂಡೋಗೋದು, ಜೋಡಿಸೋದು ಎಲ್ಲ ಬಂತು. ಆಮೇಲೆ ಆಮೇಲೆ ಆದಮೇಲೆ ಅಂಡರ್ಲೈನ್ ಮಾಡಿ ಜೆಟ್ ಫಿಕ್ಸ್ ಮಾಡೋದು ಬಂತು ಮಧ್ಯ ಮಧ್ಯೆ ತಗೊಂಡೋಗಿ. ಈಗ ಹಾಗಲ್ಲ, permanent sprinkler with valve Jain ಕ ಇದನ್ನ ಹೊಸ ಸಿಸ್ಟಮ್ ಮಾಡಿದ್ದಾರೆ. ಅದನ್ನು ಇನ್ನು ಮುಂದೆ ಅಪ್ಡೇಟ್ ಆದರೆ ಅದು ನಾವು ಮನೇಲೇ ಕೂತು ಆಪ್ರೇಟ್ ಮಾಡೋಂಥ ಸಿಸ್ಟಮ್ ಬರ್ಬೋದು, ಅದಕ್ಕೆ ನಾವು ಅಪ್ಡೇಟ್ ಆಗ್ಬೋದು.